ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika Kannada kitchen blog. ಇವತ್ತು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ನಡೆದಿದೆ. ಈ ಈ ನೋಡ್ತಾ ಇದ್ದೀರಲ್ಲ ಫೋಟೋಸ್ ಎಲ್ಲ ಫ್ರೆಂಡ್ಸ್, ಅಯೋಧ್ಯೆಯಲ್ಲಿ ಅಂದರೆ ನಮಗೆಲ್ಲರಿಗೂ ಹಬ್ಬದ ವಾತಾವರಣ. ಇವತ್ತು ಐನೂರು ವರ್ಷಗಳ ಇತಿಹಾಸ ಮರುಕಳಿಸಿದೆ ಅಂತ ಹೇಳ್ಬೋದು. ಐನೂರು ವರ್ಷಗಳ ಕನ್ನಡಿಗರ ಕನಸು ಇವತ್ತು ನನಸಾಗಿದೆ ಅಂತಲೇ ಹೇಳ್ಬೋದು. ಮೋದಿಜಿಯವರ ಕೈಯಲ್ಲಿ ಉದ್ಘಾಟನೆಯನ್ನು ಮಾಡಿಸಲಾಗಿದೆ. ನಮ್ಮ ಬಾಲರಾಮ ನೋಡಿ ಎಷ್ಟು ಚೆನ್ನಾಗಿ ನಗ್ತಾ ಇದ್ದಾನೆ. ಇವತ್ತು ಹನ್ನೆರಡು ಇಪ್ಪತ್ತೆಂಟಕ್ಕೆ ಸರಿಯಾಗಿ ಶ್ರೀರಾಮ ಜನ್ಮಭೂಮಿಯಾದ ಅಯೋಧ್ಯೆಯಲ್ಲಿ ಹನ್ನೆರಡು ಇಪ್ಪತ್ತೆಂಟಕ್ಕೆ ಮಾರ್ನಿಂಗು ಕರೆಕ್ಟ್ ಹನ್ನೆರಡು ಇಪ್ಪತ್ತೆಂಟಕ್ಕೆ ಶ್ರೀ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನು ಮೋದಿಜಿಯವರ ಸಾನ್ನಿಧ್ಯದಲ್ಲಿ ನಡೆಸಲಾಗಿದೆ. ಅಂದರೆ ಮೊನ್ನೆ ಮೋದಿಜಿಯವರು ಮುಂದೆ ನಿಂತು ಈ ಕಾರ್ಯಕ್ರಮನ ನಡೆಸ್ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅಂದರೆ ನಮ್ಮೆಲ್ಲರಿಗೂ ಹಬ್ಬದ ವಾತಾವರಣ ಅಂತಲೇ ಹೇಳ್ಕೊಬೋದು. ಯಾಕಂದರೆ ಶ್ರೀರಾಮ ಹುಟ್ಟಿದ್ದು ಭೂಮಿಯಲ್ಲಿ ಐನೂರು ವರ್ಷಗಳ ಕನಸು ಇವತ್ತು ನಮಗೆ ನನಸಾಗಿದೆ ಅಂತ ತುಂಬ ಖುಷಿಯಿಂದ ಇವತ್ತು ಈ ದಿನನ ನಾವೆಲ್ಲರೂ ಸೇರಿ ಆಚರಿಸೋಣ. ಎಲ್ಲರಿಗೂ ಆ ಶ್ರೀರಾಮಚಂದ್ರ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಮತ್ತು ಈ ಬಾಲರಾಮನ ಕೆತ್ತನೆ ಮಾಡಿದ ಮೈಸೂರಿನ ಶಿಲ್ಪಿ ಸುನೀಲ್ ಅವ್ರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಶಿಲ್ಪಿ ಶಿಲ್ಪಿನ ಅಂದರೆ ಶಿಲ್ ಕೆತ್ತನೆಯನ್ನು ಮಾಡಿದ್ದಾರೆ. ಬಾಲರಾಮನ ಕೆತ್ತನೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸಾಧ್ಯವಾದಷ್ಟು ನಾವು ಕೂಡ ಅಯೋಧ್ಯೆಗೆ ಹೋಗಿ ಒಮ್ಮೆ ದರ್ಶನ ಮಾಡಬೇಕು ಅನ್ನೋ ಆಸೆ ಇದೆ. ಈಗಂತೂ ಆಗೋದಿಲ್ಲ, ಮುಂದೆ ಯಾವಾಗಲಾದ್ರೂ ಒಂದ್ಸರಿ ಶ್ರೀರಾಮನ ದರ್ಶನ ಪಡಿಲೇಬೇಕು ಅನ್ನೋ ಆಸೆ ನನಗಂತೂ ಬಂದಿದೆ ಫ್ರೆಂಡ್ಸ್. ನಮ್ಮನೇಲೂ ಕೂಡ ಇವತ್ತು ಮಾರ್ನಿಂಗಿಂದನೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಟೆಂಪಲ್ಗೆ ಹೋಗಿದ್ವಿ. ಆಂಜನೇಯ ಟೆಂಪಲ್ ಇದೆ ನಮ್ಮ ಮನೆ ಹತ್ರ. ಅಲ್ಲಿ ಟೆಂಪಲಲ್ಲಿ ಪೂಜೆನ ನೆರವೇರಿಸಿದ್ರು. ಶ್ರೀರಾಮನ ಚಿತ್ರ ಬಿಡಿಸಿ ದೀಪಗಳನ್ನು ಹಚ್ಚಿ ತುಂಬ ಚೆನ್ನಾಗಿ ಪೂಜೆನ ನೆರವೇರಿಸಿದ್ರು. ನಾನು, ಅಮ್ಮ ಮತ್ತು ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಸೇರಿ ಹೋಗಿದ್ವಿ. ತುಂಬಾ ಖುಷಿ ಆಯಿತು. ಹನ್ನೆರಡು ಇಪ್ಪತ್ತೆಂಟಕ್ಕೆ ಸರಿಯಾಗಿ ಅಲ್ಲಿ ಮಹಾಮಂಗಳಾರತಿನ ಮಾಡಿ ಶ್ರೀರಾಮನಿಗೆ ಪೂಜೆನ ಸಲ್ಲಿಸಿದ್ವಿ. ನಮ್ಮ ಪ್ರಾರ್ಥನೆ ಕೂಡ ಶ್ರೀರಾಮನಿಗೆ ತಲುಪಲಿ ಅಂತ ಕೇಳ್ಕೊತೀನಿ. ಪ್ರತಿಯೊಬ್ಬರಿಗೂ ಆ ಶ್ರೀರಾಮಚಂದ್ರ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಮತ್ತು ಅಯೋಧ್ಯೆಯಿಂದ ಪ್ರತಿಯೊಬ್ಬರಿಗೂ ಅಕ್ಷತೆಯನ್ನು ತಲುಪಿಸಿದ್ದಾರೆ, ಮಂತ್ರಾಕ್ಷತೆ ತಲುಪಿದೆ ಅಂತ ಅನ್ಕೋತೀನಿ. ಇವತ್ತು ಆ ಮಂತ್ರಾಕ್ಷತೆಯನ್ನು ನಾವೆಲ್ಲರೂ ಸೇರಿ ಪೂಜೆ ಮಾಡಿ ಉತ್ತರ ದಿಕ್ಕಿಗೆ ಅಕ್ಷತೆಯನ್ನು ಸ್ವಲ್ಪ ಹಾಕಿ ಮತ್ತೆ ಮನೆಯಲ್ಲಿ ಇರೋರೆಲ್ಲ ನಾವು ತಲೆ ಮೇಲೆ ಹಾಕೊಂಡು ಒಂದು ಹಿರಿಯರ ಆಶೀರ್ವಾದ ಪಡೆಯೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇದು ನಮ್ಮ ಮನೆ ಹತ್ರ ಇರೋ ಆಂಜನೇಯ ಟೆಂಪಲ್. ಅಲ್ಲಿ ನಾವು ಹೋಗಿ ಪೂಜೆನ ಮಾಡಿ ಪೂಜೆ ಮುಗಿಸ್ಕೊಂಡು ಪ್ರಸಾದನ ತಗೊಂಡು ಬಂದ್ವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು ಪೂಜೆ ಕೂಡ. ಇಲ್ಲೂ ಕೂಡ ಶ್ರೀರಾಮನ ಚಿತ್ರ ಬಿಡಿಸಿದ್ರು, ರಂಗೋಲಿಗಳನ್ನ ಹಾಕಿದ್ರು, ಹೂವಿಂದ ತುಂಬ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು. ಆದರೆ ಇವತ್ತು ಅಯೋಧ್ಯೆಯಲ್ಲಿ ಮಾಡಿದಾರಲ್ಲ, ಹೂವಿನ ಬೀದಿ ಬೀದಿಗಳಲ್ಲಿ ಹೂವಿನ ಅಲಂಕಾರ ಇದೆಯಲ್ಲ, ಅದು ನೋಡೋದಕ್ಕೆ ಎರಡು ಕಣ್ಣು ಸಾ ಸಾಲದೇ ಇಲ್ಲ ಅಂತ ಹೇಳಬೇಕು. ರಾಮ ರಾಜ್ಯಭಾರ ಮಾಡ್ಬೇಕಾದ್ರೆ ಯಾವ ರೀತಿ ಇತ್ತೋ ಆ ರೀತಿ ಇವತ್ತು ಅಯೋಧ್ಯೆನ ನಿರ್ಮಿಸಿದ್ದಾರೆ. ತುಂಬ ಚೆನ್ನಾಗಿ ಪೂಜೆನ ಮಾಡಿದ್ದಾರೆ ಅಯೋಧ್ಯೆಯಲ್ಲಿ. ಶ್ರೀರಾಮನ್ ಭಕ್ತ ಆಂಜನೇಯನ ದೇವಸ್ಥಾನಕ್ಕೆ ನಾವು ಹೋಗಿದ್ದಿದ್ದು ತುಂಬ ಚೆನ್ನಾಗಿತ್ತು ಇಲ್ಲಿ ಕೂಡ ಪೂಜೆ.
ಮತ್ತು ಉತ್ತರಾಭಿಮುಖವಾಗಿ ಎರಡು ದೀಪನ ಹಚ್ಚೋದ್ರಿಂದ ಇವತ್ತು ತುಂಬಾ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ದೀಪಗಳನ್ನು ಹಚ್ಚಿ ಮನದಲ್ಲಿ ನಮ್ಮ ಏನು ಅನ್ಕೋತಿರೋ ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ಅಂದರೆ ಶ್ರೀರಾಮನ ಇವತ್ತು ಪ್ರಾಣ ಪ್ರತಿಷ್ಠಾಪನೆ ಆಗಿರೋ ದಿನ ಆಗಿರೋದ್ರಿಂದ ಉತ್ತರಾಭಿಮುಖವಾಗಿ ಎರಡು ದೀಪಗಳನ್ನು ಮನೆಯಲ್ಲಿ ಬೆಳಗಿಸೋದ್ರಿಂದ, ಪ್ರತಿ ಮನೆಗಳಲ್ಲೂ ಬೆಳಗಿಸೋದ್ರಿಂದ ಶ್ರೀರಾಮನಿಗೆ ನಮ್ಮ ಪ್ರಾರ್ಥನೆ ಸಲ್ಲಲಿ ಅಂತ ನಾನು ಕೇಳ್ಕೊತೀನಿ. ಪ್ರತಿಯೊಬ್ಬರು ಬೆಳಗಿದ್ರೆ ತುಂಬ ಒಳ್ಳೇದಾಗುತ್ತೆ. ನೋಡಿ, ಆಂಜನೇಯ ಟೆಂಪಲ್ಗೆ ಹೋಗಿದ್ದಿದ್ದು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇವತ್ತಂತೂ ಹಬ್ಬದ ಥರನೇ ಇದೆ. ನಮ್ಮ ಮನೆಗಳಲ್ಲೂ ಕೂಡ ಪ್ರತಿಯೊಬ್ಬರ ಮನೆಯಲ್ಲೂ ಹಬ್ಬದ ವಾತಾವರಣ ಇದೆ ಅಂತ ಹೇಳ್ಕೊತೀನಿ. ಯಾಕಂದರೆ ತುಂಬ ಖುಷಿ ಆಗುತ್ತೆ ಇವತ್ತು. ಪ್ರತಿ ಮನೆಗಳಲ್ಲೂ ದೀಪಗಳನ್ನು ಬೆಳಗಿಸ್ತಾ ಇದ್ದಾರೆ. ಪೂಜೆಗಳು, ದೇವಸ್ಥಾನಗಳಲ್ಲಿ ಪ್ರಸಾದಗಳ ವಿನಿಯೋಗ, ಪೂಜೆ, ಶ್ರೀರಾಮ ಆಂಜನೇಯ ಭಕ್ತ ಆಂಜನೇಯನಿಗೂ ಕೂಡ ಪೂಜೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye friends, thanks for watching, bye.